ಮೇಡಮ್, ಈಗ ಅನೇಕ ಸಮೀಕ್ಷೆಗಳ ವರದಿಗಳ ಪ್ರಕಾರ, ಇಲ್ಲಿ ಲೋಕಲ್ ಎಲ್ಲ ಪತ್ರಿಕೆಗಳ ವರದಿಗಳ ಪ್ರಕಾರ ಮೇಡಮ್ ಅವರು ಹೆಚ್ಚು ಕಾರ್ಯವೈಖರಿಯಿಂದ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಹೆಸರು ಹೆಚ್ಚು ಕೇಳಿ ಬರ್ತಾ ಇರುವಂಥದ್ದು ಮತ್ತು ಎಲ್ಲ ಜನತೆಯೂ ನಿಮ್ಮ ಹೆಸರು ಹೇಳ್ತಿರುವಂಥದ್ದು. ಮೇಡಮ್, ಏನು ಕಾರ್ಯಕ್ರಮಗಳನ್ನ ಕೈಗೊಳ್ತಾ ಇದ್ದೀರಿ ಸದ್ಯದಲ್ಲಿ ಮತ್ತು ಯಾವ್ಯಾವ ಕ್ಷೇತ್ರಗಳಲ್ಲಿ ತಮ್ಮ ಹೆಚ್ಚು ಕಾರ್ಯಗಳು ನಡೀತಾ ಇವೆ?
ಜನಪರವಾದಂಥ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಹಂತದಲ್ಲಿ ಸರ್ಕಾರಿ ಮಟ್ಟದಲ್ಲಿ ನಾವೇನೆಲ್ಲ ಕೆಲಸಗಳು ಮಾಡಿಸ್ಕೊಡ್ಬೋದು, ಒಂದು ಬಡವ್ರಿಗಾಗಿರ್ಬೋದು, ದೀನ ದಲಿತರಿಗಾಗಿರ್ಬೋದು, ಅಂಥವ್ರಿಗೆ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳ ಬಗ್ಗೆ ಈಗಾಗಲೇ ನಾನು ಬಂದಂಥ ಅರ್ಜಿಗಳನ್ನು ಸರ್ಕಾರಕ್ಕೆ ಮುಟ್ಟಿಸಿ ಒಂದು ಕೆಲಸ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಧಾರ್ಮಿಕವಾಗೂ ಕೂಡ ಬನಶಂಕರಿಯಲ್ಲಿ ಉಡಿ ತುಂಬುವಂಥ ಕಾರ್ಯಕ್ರಮವನ್ನು ಲೋಕ ಕಲ್ಯಾಣಾರ್ಥವಾಗಿ ಸಮೃದ್ಧಿಯನ್ನು ನೀಡಲಿ ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲೂ ಕೂಡ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಮುಂಬರುವಂಥ ದಿನದಲ್ಲಿ ಬನಶಂಕರಿಗೂ ಕೂಡ ಲೋಕ ಕಲ್ಯಾಣಾರ್ಥವಾಗಿ ಒಂದು ಪಾದಯಾತ್ರೆಯನ್ನು ಹಮ್ಮಿಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ.
ಬಿ ಜೆ ಪಿ ಅಲೆ ಅನ್ನೋಕ್ಕೇನೋ ಅದು ಎಲ್ಲ ಮುಗೀತು ರೀ. ಎರಡು ಸಾರಿ ಇತ್ತದು. ಈ ಸಾರಿ ಏನು ಬಿ ಜೆ ಪಿ ಅಲೆ ಏನಿಲ್ಲ. ಈಗ ಏನೇ ಇದ್ದರೂ ಕಾಂಗ್ರೆಸ್ ಅಲೆ ಐತಿ. ಈ ಸಾರಿ ವೀಣಾ ಕಾಶಪ್ಪನವರು ಗೆಲ್ಲುವುದು, ಸೂರ್ಯಚಂದ್ರ ಹುಟ್ಟುವುದು ಎಷ್ಟು ಸತ್ಯ ಅಷ್ಟೇ ವೀಣಾ ಕಾಶಪ್ಪನವ್ರು ಗೆಲ್ಲುವುದು ಅಷ್ಟೇ ಸತ್ಯ. ವೀಣಾ ಮೇಡಮ್ಮರು ಎಲ್ಲ ಜ ಎಲ್ಲ ನಮ್ಮ ಇಡೀ ಜಿಲ್ಲಾದ್ಯಂತ ಎಲ್ಲ ಜನರಿಗೂ ಸ್ಪಂದನೆ ಕೊಡ್ತಾರೆ. ಯಾವುದೇ ಕಾರ್ಯಕ್ರಮ ಮಿಸ್ ಮಾಡೋದಿಲ್ಲ. ಮಿಸ್ ಆದ್ರೂ ಕೂಡ ಮರುದಿವ್ಸ ಆದರೂ ಬಂದು ವಿಸಿಟ್ ಕೊಟ್ಟು ಹೋಗ್ತಾರೆ. ಎಲ್ಲ ಲೀಡರ್ಸ್ಗಳ ಜೊತೆನೂ ಒಂದು ಒಳ್ಳೆಯ ಸಂಬಂಧ ಇದೆ.
ನನ್ನ ಒಂದೇ ಉದ್ದೇಶ ಅಂತಂದರೆ ನೊಂದವರ ಧ್ವನಿ ಆಗಬೇಕು, ಜಿಲ್ಲೆಯ ಧ್ವನಿಯಾಗಿ ನಾನು ಸಂಸತ್ನಲ್ಲಿ ನಮಗೆ ನಮ್ಮ ಜಿಲ್ಲೆಗೆ ಸಿಗಬೇಕಾದಂಥ ಸೌಲಭ್ಯಗಳ ಬಗ್ಗೆ ಧ್ವನಿಯನ್ನು ಎತ್ತಬೇಕು. ಯಾಕಂದರೆ ಜಿಲ್ಲೆ ಇಪ್ಪತ್ತು ವರ್ಷದಿಂದ ಭಾಳ ವಂಚಿತಗೊಂಡಿದೆ, ಏನೂ ಕೂಡ ಅಭಿವೃದ್ಧಿ ಕಂಡಿಲ್ಲ. ಇಲ್ಲಿ ನನ್ನ ನನ್ನ ಕನಸು ನನ್ನ ಎಲ್ಲ ಯುವಕರಿಗೆ ಇಲ್ಲೇ ನಾನು ಕೆಲಸವನ್ನು ಕೊಡಬೇಕು, ಇಂಡಸ್ಟ್ರೀಸ್ನ ತರಬೇಕು, ಆಟೋಮೊಬೈಲ್ ಪಾರ್ಟ್ಸನ್ನು ಆಗಿರ್ಬೋದು, ಮೊಬೈಲ್ ಸ್ಪೇರ್ ಪಾರ್ಟ್ಸ್ ಆಗಿರ್ಬೋದು, ಈ ಥರ ಸಾಕಷ್ಟು ಕೇಂದ್ರ ಮಟ್ಟದಲ್ಲಿ ಸಾಕಷ್ಟು ಸ್ಕೀಮ್ಗಳು ಇದೆ. ಅದಕ್ಕಂತಲೇ ನಾವು ಫಾರಿನ್ ಕಂಪ್ನೀಸ್ ಜೊತೆ ಟೈಅಪ್ ಮಾಡಿಕೊಂಡು ಇಲ್ಲಿ ತರುವಂಥ ಸೌಲಭ್ಯಗಳು ಕೂಡ ಇದೆ. ಆದರೆ ಮನಸ್ಥಿತಿ ಇಲ್ಲ, ಮಾಡುವಂಥ ಮನಸ್ಥಿತಿ ಇಲ್ಲ. ನಮ್ಮ ಯುವಕರು ಬೇರೆ ಬೇರೆ ಕಡೆ ಹೋಗಿ ದುಡಿಯೋದಕ್ಕಾಗಲ್ಲ. ಈಗಾಗಲೇ ಸಾಕಷ್ಟು ಜನ ಮಂಗಳೂರು, ಗೋವಾ, ಬೆಂಗಳೂರು, ಉಡುಪಿ ಈ ಥರ ಬೇರೆ ಬೇರೆ ಕಡೆ ಗುಳೆ ಹೋಗಿ ದುಡಿತಾ ಇದ್ದಾರೆ. ಆ ದುಡ್ಡು ದುಡಿದಿದ್ದನ್ನ ಮನೆ ಕೊಡೋದಕ್ಕೆ ಸಾಕಾಗಲ್ಲ. ಅವರು ತಮ್ಮ ಖರ್ಚುಗಳನ್ನು ನಿಭಾಯಿಸೋದು ಕಷ್ಟ ಆಗ್ತಾ ಇದೆ. ಇದು ನನ್ನ ಒಂದು ದೊಡ್ಡ ಕನಸು ಅಂದರೆ ಇಲ್ಲಿ ದೊಡ್ಡ ದೊಡ್ಡ ಸ್ಪೇರ್ ಪಾರ್ಟ್ಸ್ ಆಗಿರ್ಬೋದು, ಆಟೋಮೊಬೈಲ್ ಪಾರ್ಟ್ಸ್ ಆಗಿರ್ಬೋದು, ಈ ಥರ ಇಂಡಸ್ಟ್ರಿಗಳು ಬಂದು ನಮ್ಮ ಯುವಕರು ಲಕ್ಷಾನುಗಟ್ಟಲೆ ಜನ ಇಲ್ಲಿ ದುಡಿಬೇಕು ಅನ್ನುವಂಥ ಕನಸನ್ನು ಒಂದು ಕಡೆ ಆದರೆ, ಮಹಿಳೆಯರನ್ನು ಆರ್ಥಿಕವಾಗಿ ಸಬಲೀಕರಣಗೊಳಿಸೋದಕ್ಕೆ ಸ್ತ್ರೀ ಶಕ್ತಿಗಳಿಗೆ, ಫೆಡ್ರೇಷನ್ಗಳಿಗೆ ಹೆಚ್ಚು ಹೆಚ್ಚು ಸೌಲಭ್ಯಗಳನ್ನು ಕೇಂದ್ರದಿಂದ ಕೊಡಿಸ್ಬೇಕು. ಅವ್ರಿಗೂ ಕೂಡ ಸಣ್ಣ ಒಂದು ಮಾರುಕಟ್ಟೆಯನ್ನು ಕಲ್ಪಿಸ್ಕೊಡ್ಬೇಕು. ಅವ್ರು ಮಾಡುವಂಥ ಏನು ವಸ್ತುಗಳಾಗಿರ್ಬೋದು, ಕರಕುಶಲ ವಸ್ತುಗಳಾಗಿರ್ಬೋದು, ಖಾದ್ಯ ತಿನಿಸುಗಳಾಗಿರ್ಬೋದು, ಜೊತೆಗೆ ಇವತ್ತು ಫುಡ್ ಪ್ರೊಸೆಸಿಂಗ್ ಬರಬೇಕಾಗಿದೆ, ಜಾಮ್ ಆಗಿರ್ಬೋದು, ಜೆಲಿ ಆಗಿರ್ಬೋದು, ಅದರಿಂದ ತಯಾರಾಗುವಂಥ ಒಂದು ವಸ್ತುಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಇವತ್ತು ಸಾಕಷ್ಟು ಕನಸನ್ನ ಮಹಿಳೆಯರ ಪರವಾಗಿ, ಯುವಕರ ಪರವಾಗಿ, ಜೊತೆಗೆ ನಮ್ಮ ರೈತರಿಗೆ ಪ್ರೊಸೆಸಿಂಗ್ ಯೂನಿಟ್ ಇಲ್ಲೇ ಬರಬೇಕಾಗಿದೆ. ರೈತರು ಇವಾಗ ಸಾಕಷ್ಟು ಬೆಳೆಗಳನ್ನು ಬೆಳೆದಿರ್ತಾರೆ, ಜೋಳ, ನವಣೆ, ಸಜ್ಜೆ ಈ ಥರ ಎಲ್ಲ. ಆದರೆ ಇವತ್ತು ಸರ್ಕಾರ ಅದನ್ನು ಮಧ್ಯವರ್ತಿಗಳು ಎಂಬತ್ತು ತೊಂಬತ್ತು ರೂಪಾಯಿಗೆ ಇಲ್ಲ ಅರವತ್ತು ರೂಪಾಯಿಗೆ ತೊಗೊಂಡು ನೂರ ನಲ್ವತ್ತು ನೂರ ಐವತ್ತು ರೂಪಾಯಿಗೆ ಹೊರಗಡೆ ಮಾರುಕಟ್ಟೆಯಲ್ಲಿ ಮಾರ್ತಾರೆ. ಅದನ್ನು ನಾವು ಡೈರೆಕ್ಟಾಗಿ ರೈತರದೇ ಒಂದು ಫೆಡ್ರೇಷನ್ ಮಾಡಿ ಅವ್ರದ್ದೇ ಒಂದು ಸಹಕಾರಿ ಸಂಘ ಥರ ಮಾಡಿ ನಾವು ಪ್ರೊಸೆಸಿಂಗ್ ಯೂನಿಟನ್ನು ಹಾಕಿ ಪ್ಯಾಕಿಂಗನ್ನು ನಮ್ಮ ಬ್ರ್ಯಾಂಡ್ Bagalkot ಪ್ಯಾಕಿಂಗನ್ನು ಮಾಡಿಸಿ ನಾವು ಮಾರುಕಟ್ಟೆಗೆ ಕೊಟ್ವಿ ಅಂದರೆ ರೈತರಿಗೆ ಹೆಚ್ಚು ಲಾಭ ಆಗುತ್ತೆ ಅನ್ನುವಂಥ ಕನಸನ್ನು ನಾನು ನಂಬ್ಕೊಂಡಿದ್ದೀನಿ.
ಕಾಂಗ್ರೆಸ್ ಪಕ್ಷದಿಂದ ಸುಮಾರು ಮೂರು ಜನ ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ ವೀಣಾ ಕಾಶಪ್ಪನವರಿಂದ ಹಿಡ್ಕೊಂಡು. ಈಗ ಕ್ಷೇತ್ರದಲ್ಲಿ ಅಂದ್ರೆ ಈ ಕ್ಷೇತ್ರದಲ್ಲಿ ವೀಣಾ ಕಾಶಪ್ಪನವ್ರ ಹೆಸರು ಹೆಚ್ಚು ಕೇಳಿಬರುವಂಥದ್ದು. ಅನಂತರ ಗದ್ದಿಗೌಡರು ಈಗ ಹಾಲಿ ಎಂ ಪಿ ಇದ್ದಾರೆ. ಸೊ ಏನ್ ಹೇಳ್ತೀರಿ ಸರ್ ನಿಮ್ಮ ಲೋಕಸಭಾ ಕ್ಷೇತ್ರದ ಬಗ್ಗೆ?
ನಮ್ಮ ಲೋಕಸಭಾ ಸಭೆ ಬಗ್ಗೆ ಮಾತಾಡೋದೇನಂತಂದರೆ, ಕಾಂಗ್ರೆಸ್ ಪಕ್ಷದೊಳಗೆ ಮೂರು ಜನ ಆಕಾಂಕ್ಷಿ ಅದಾರ.
ಹಾ ಹಾ
ವೀಣಾ ಕಾಶಪ್ಪ ಅವ್ರು ಅದಾರ, ಆಮ್ಯಾಗ ಅಜಯ್ ಕುಮಾರ್ ಸರ್ನಾಯಕರು ಅದಾರ, ಪಿ ಟಿ ಮೇಡಮ್ ಅವ್ರು ಅದಾರ.
ಹ್ಮ್
ಸತತ ಮತ್ತು ಇವ್ರು ಇದು ಪ್ರ ಸ್ಪರ್ಧೆದಲ್ಲಿ ಅದಾರ. ಆದರೂ ಕೂಡ ಇವರು ವೀಣಾ ಮೇಡಮ್ ಅವರ ಉದ್ದೇಶ ಏನಂತಂದ್ರೆ, ನಾವು ಅವ್ರಿಗೆ ಕೊಡೋನೋ ಉದ್ದೇಶ ಯಾಕಂತಂದ್ರೆ, ಇವರು ಸತತ ಮೊದಲನೇ ಬಾರಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿದ್ದರು. ಜನರ ಬಗ್ಗೆ ಅಭಿಪ್ರಾಯ ಐತಿ, ಕಾಳಜಿ ಐತಿ, ಎಲ್ಲ ಅಡ್ಡಾಡಿ ಕೆಲಸ ಮಾಡ್ತಾರೆ ಅನ್ನೋದು ಅವ್ರ ಮೇಲೆ ಭರವಸೆ ಐತಿ. ಅದಕ್ಕೆ ವೀಣಾ ಮೇಡಮ್ ಅವ್ರಿಗೆ ಕೊಟ್ಟರೆ ಒಂದು ಸೂಕ್ತ ಆಗುತ್ತಂತ ನಮ್ಮದೊಂದು ಅನಿಸಿಕೆ.
ಹ್ಮ್ ಸರ್, ಈಗ ಹಾಲಿ ಎಂ ಪಿ ಅವರು ಇದ್ದಾರಲ್ಲ, ಅಂದ್ರೆ ಈ ಭಾಗದ ಕ್ಷೇತ್ರದಲ್ಲಿ ಏನ್ ಕೆಲಸಗಳೇನು ಮಾಡಿಲ್ವಾ ಹೇಗೆ ಅಂತ, ಏನು ಒಡನಾಟ ಹೇಗಿದೆ ಅವರು?
ಏನು ಸತತ ನಾಲ್ಕು ಸಲ ಬಂದರೂ ಕೂಡ ಏನು ನಿಮ್ಮ ನಮ್ಮ ಕೆಲವೊಂದು ಗ್ರಾಮಗಳಿಗೆ ಏನು ಬಂದೇ ಇಲ್ಲ, ಅವರು ಬಂದೇ ಇಲ್ಲ.
ಹ್ಮ್ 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 ಹ್ಮ್
ಆದ್ರೆ ನಾವು ಆಗಿನ ಟೈಮ್ದಲ್ಲಿ ಎಲ್ಲ ಹೆಲ್ಪ್ ಮಾಡೋ ಮಾಡಿದ್ದೀವಿ, ಪಾಪ ತರ್ತಾರ ಎಲ್ಲದು ಮಾಡಿದ್ವಿ.
ಹ್ಮ್ ಹ್ಮ್
ಆದ್ರೆ ಈ ಸಲ ಅವ್ರು ಏನೈತಿ ಅವ್ರ ಅಭಿಪ್ರಾಯ ಅಂತಲ್ಲ, ಈಗ ನಮ್ಗೆ ಇದು ಹೊಸ ಮುಖ ಆಗತ್ತೆ, ಮೇಡಮ್ರಿಗೆ ಕೊಡಿರಿ, ವೀಣಾ ಮೇಡಮ್ರಿಗೆ ಕೊಡಿರಿ ಅಂತ ನಾವು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾಯಿದ್ದೀವಿ.
ಈಗ ಪಟ್ ಪಟ್ಟಣದ ಹೊರತುಪಡಿಸಾಗಿ ಮೇಡಮ್, ಹಳ್ಳಿಗರು ತಮ್ಮ ಮೇಲೆ ಬಹಳ ಅಭಿಮಾನ ಇಟ್ಟುಕೊಂಡಿರೋದು ಮೇಡಮ್, ಅವರ ಮುಗ್ಧ ಅಭಿಮಾನಕ್ಕೆ ಏನ್ ಹೇಳ್ತೀರಿ?
ಖಂಡಿತವಾಗ್ಲೂ ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಜಿಲ್ಲೆಯ ಮನೆಮಗಳಾಗಿ ನನ್ನನ್ನು ಅಪ್ಕೊಂಡು ಒಪ್ಕೊಂಡಿದ್ದಾರೆ. ನಮ್ಮೆಲ್ಲ ಯುವಕ ಮಿತ್ರರು ಸೋದರಿ ರೂಪದಲ್ಲಿ ಅವರು ವೀಣಾ ಮೇಡಮ್ ಅನ್ನೋದಕ್ಕಿಂತ ವೀಣಾ ಅಕ್ಕ ಅನ್ನ ಅಂತೇಳಿ ಭಾಳ ಅಭಿಮಾನದಿಂದ ಕರೀತಾರೆ. ಅವರ ಪ್ರೀತಿಗೆ ನಾನು ಯಾವತ್ತೂ ಕೂಡ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾನೇನಾದರೂ ಈ ಮಟ್ಟಕ್ಕೆ ಬೆಳೆದಿದ್ದೀನಿ, ನಾನೇನಾದರೂ ಹೆಸರು ಗಳಿಸಿದ್ದೀನಿ ಅಂದರೆ ಅದೆಲ್ಲ ನಮ್ಮ ಹಿರಿಯರ ಆಶೀರ್ವಾದ, ಎಲ್ಲರೂ ನನ್ನ ಮೇಲೆ ಇಟ್ಟಿರುವಂಥ ಅಭಿಮಾನಕ್ಕೆ ನಾನು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀನಿ. ಸದಾ ನಾನು ಅವರ ಸೇವೆಗೋಸ್ಕರ ನನ್ನ ಜೀವನವನ್ನೇ ಮುಡುಪಾಗಿಟ್ಟಿದ್ದೀನಿ. ಮುಂದೂ ಕೂಡ ಅವ್ರ ಸೇವೆ ಮಾಡೋದಕ್ಕೋಸ್ಕರನೇ ನಾನು ಬದಲಾಗಿರ್ತೀನಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅವರ ಪ್ರೀತಿಗೆ ನಾನು ಚಿರಋಣಿ.